ಕಾರೇನೋ ತಗೊಂಬಿಟ್ಟೆ, ಆದರೆ ಇವಾಗ ಪೆಟ್ರೋಲ್ ಹಾಕ್ಸಕ್ಕೆ ಬಂದಿದ್ದೀನಿ. ಫುಲ್ ಟ್ಯಾಂಕ್ ಮಾಡ್ಸೋಣ ಅಂತ ಬಂದಿದ್ದೀನಿ. ಈ ಗಾಡಿಗೆ ನಲ್ವತ್ತು ಲೀಟ್ರು ಹಿಡಿಯುತ್ತೆ ಫುಲ್ ಟ್ಯಾಂಕು. ಮುಂಬೈನ ಪೆಟ್ರೋಲ್ ಬಂಕುಗಳು ಎನಿ ಟೈಮಲ್ಲಿ ಹಿಂಗಿರುತ್ತೆ. ಸಂಜೆ ಹೊತ್ತು ಬಂದರೆ ಇನ್ನೂ ಫುಲ್ಲು ರಶ್ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಪೆಟ್ರೋಲ್ ಹಾಕ್ಸೋಕ್ಕೆ ಅಂತಲೇ ಹುಡುಕೊಂಡು ಬರಬೇಕು. ನಮ್ಮ ಬೆಂಗಳೂರಲ್ಲಾದರೆ ಪಕ್ಕದಲ್ಲಿ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ಗಳಲ್ಲೇ ಥರ ಇಲ್ಲಿ ಸಿಗೋದಿಲ್ಲ. ನೀವು ಪೆಟ್ರೋಲ್ ಹಾಕ್ಸ್ಬೇಕು ಅಂತಂದರೆ ಎಕ್ಸ್ಪೆಷಲಿ ಒಂದು ಟೂ ಅವರ್ಸ್ ಪೆಟ್ರೋಲ್ ಹಾಕ್ಸೋಕ್ಕೆ ಅಂತಲೇ ಇಟ್ಕೊಂಡು ನೀವು ಬಾಂಬೆಯಲ್ಲಿ ಬರಬೇಕು. ಸಿ ಎನ್ ಜಿ ಆದರೆ ಮುಗೀತು ಕತೆ, ಲೈನ್ ನಿಲ್ಲಲೇಬೇಕು. ಪೆಟ್ರೋಲ್ಗಿಂತ ಸಿ ಎನ್ ಜಿ ಜಾಸ್ತಿ ಲೈನ್ ಇದೆ. ಇಲ್ಲೆಲ್ಲ ಮಿನಿಮಮ್ ಹತ್ತು ಕಿಲೋಮೀಟ್ರು ಎಂಟು ಕಿಲೋಮೀಟ್ರ್ ಅಂತೂ ಬರಲೇಬೇಕು ನೀವು ಎಲ್ಲಾದರೂ ಇರಿ. ಇಲ್ಲಿ ಜಾಸ್ತಿ ನಮ್ಮ ಬೆಂಗಳೂರಲ್ಲಿ ಸಿಕ್ದಂಗೆ ಹತ್ತಿರದಲ್ಲಿ ಪೆಟ್ರೋಲ್ ಬಂಕುಗಳು ಸಿಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಜಾಗ ಕಮ್ಮಿ ಇದೆ, ಉದ್ದ ಉದ್ದ ಜಾಸ್ತಿ ಇರೋದ್ರಿಂದ ಹೋಗೋದು ಉದ್ದ, ಬರೋದು ಉದ್ದ, ಲೈನು ಉದ್ದ. ಇಲ್ಲಿ ಏನಕ್ಕೆ ನಿಂತರೂ ಉದ್ದ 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 ಉದ್ದ, ಹನುಮಂತನ ಬಾಲ ಥರ ಇಲ್ಲಿ ನಿಂತ್ಕೊಂಡು ಹೋಗ್ಲೇಬೇಕು. ಸೊ ಈ ಗಾಡಿಗೆ ಪೆಟ್ರೋಲ್ ಹಾಕ್ಸೋಣ ಅಂತ ಬಂದರೆ ಲೈನಲ್ಲಿ ನಿಂತಿದ್ದೀನಿ, ಪದೇ ಪದೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾರೆ. ಗಾಡಿಗೆ ಹಂಗೆ ಮಾಡ್ಲಾ, ಹಿಂಗೆ ಮಾಡ್ಲಾ, ಹಾಗೆ ಮಾಡ್ಲಾ, ಹೀಗೆ ಮಾಡ್ಲಾ. ನೋಡಿ ಹಿಂದ್ಗಡೆ ಎಲ್ಲ ಓಡಾಡ್ತಿದ್ದಾರೆ, ಅಲ್ಲಿ ಟೋಪಿ ಹಾಕೊಂಡು ಓಡಾಡ್ತಿದಾರಲ್ಲ ಅವರೆಲ್ಲ. ನಿಮ್ಮ ಕಾರ್ಗೆ ನಾನು ಚಮಕಮಕ ಮಾಡ್ತೀನಿ, ಅಲ್ಲಿ ಮಳೆ ಬಂದರೆ ನಿಮಗೆ ಗ್ಲಾಸಲ್ಲಿ ನೀರು ಬಿದ್ದರೆ ಕಾಣಿಸಲ್ಲ, ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ. ಏನಪ್ಪ ಬ ಅಡ್ವರ್ಟೈಸ್ ಅಡ್ವರ್ಟೈಸ್ ಅಡ್ವರ್ಟೈಸು ಬೇಡ ಗುರು, ನನ್ನ ಕಾರು ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ. ಆದ್ರೂ ಇನ್ನೊಬ್ಬ ಬರ್ತಿದ್ದಾನೆ, ನಾನು ವೀಡಿಯೋ ಮಾಡ್ತಿರೋದು ನೋಡಿ ಹಂಗೆ ಹೋದ. ಇವನು ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ಗೆ ಹಾಕೋರ್ಗಿಂತ ನೋಡಿ ಅಲ್ಲಿ ಟೂ ವೀಲರ್ಗೆ ಹೋಗಿ ಅಲ್ಲಿ ಕೇಳ್ತಿದ್ದಾನೆ, ಪೆಟ್ರೋಲ್ ಹಾಕೋರ್ಗಿಂತ ಇವ್ರುಗಳು ಜಾಸ್ತಿ ಇದ್ದಾರೆ. ಪ್ರೊಟೆಕ್ಷನ್ ಮಾಡ್ಕೊಳ್ಳಿ. ಲೈಫಲ್ಲಿ ಫಸ್ಟ್ ಟೈಮು ನನ್ನ ಕಾರ್ಗೆ ಅಂತ ಫುಲ್ ಟ್ಯಾಂಕ್ ಮಾಡಿಸ್ತಿರೋದು. ಹತ್ತು ಲೀಟ್ರ್ ಆಯಿತು, ಎಷ್ಟು ಲೀಟ್ರ್ ಹಿಡಿಯುತ್ತೆ ಅಂತ ನೋಡೋಣ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾರೆ ಡೆನ್ಸಿಟಿ ಎಂಟುನೂರು ಚಿಲ್ಲರೆ ಇರಬೇಕು ಅಂತ, ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಯಾವಾಗಲೂ ಎಲ್ಲೇ ಹೋದರೂ ಕೂಡ seven fifty three, seven fifty, seven fifty eight ಒಳಗಡೆ ಇರುತ್ತೆ. ಸೊ ಗೊತ್ತಿರೋರು ಹೇಳಿ. ಹಾಂ, ಕರೆಕ್ಟಾಗಿ ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು, ನಲ್ವತ್ತು ಲೀಟ್ರ್. ಓಕೆ ನೋಡಿ, ಅಲ್ಲಾಗಲೇ ಒಂದು ಕಾರ್ನ ಲಾಕ್ ಮಾಡ್ಕೊಂಡ್ರು, ಪಾಲಿಷ್ ಮಾಡ್ಕೊಡ್ತೀವಿ ಪಾಲಿಷ್ ಮಾಡ್ಕೊಡ್ತೀವಿ ಅಂತ. ಫುಲ್ ಫಿಲ್ ಮಾಡಿಸಿದಾಯ್ತು. ನಾಲ್ಕು ಸಾವಿರದ ಐವತ್ತು ರೂಪಾಯಿ ಐವತ್ತು ಪೈಸಾ ಗಾಡಿಗೆ ಪೆಟ್ರೋಲ್ಗಾಯ್ತು. ಫುಲ್ ಟ್ಯಾಂಕಿಗೆ ಮೂವತ್ತೊಂಬತ್ತು ಲೀಟ್ರ್ ಹಿಡಿತು. ಆಲ್ರೆಡಿ ರಿಸರ್ವಲ್ಲಿ ಇದ್ದಿದ್ದರಿಂದ ಒಂದು ಲೀಟ್ರ್ ಇತ್ತು. ಸೊ ಟೋಟಲ್ ಕೆಪಾಸಿಟಿ ಬಂದು ನಲ್ವತ್ತು ಲೀಟ್ರು. ಸೊ ಈಗ ಝೀರೋ ಮಾಡಿದ್ದೀನಿ, ಎಷ್ಟು ಕಿಲೋಮೀಟ್ರ್ ಕೊಡುತ್ತೆ ಅನ್ನೋದು ಗೊತ್ತಾಗುತ್ತೆ. ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ಶೋಕಿ ಮಾಡಬೇಕು, ಇದನ್ನು ತೋರಿಸ್ಕೊಬೇಕು ಅನ್ನೋ ಇಂಟೆನ್ಷನ್ ಅಲ್ಲ. ಒಂದು ಕಾರಲ್ಲಿ ನಾಲ್ಕು ಸಾವಿರ ರೂಪಾಯಿ ದುಡಿಯೋಕ್ಕೆ ಎಷ್ಟು ಕಷ್ಟ ಆಗ್ತಿತ್ತು, ಆವಾಗಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಮತ್ತು ದೇವರ ಆಶೀರ್ವಾದ ಇದ್ದರೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದರೆ ನೀವು ಏನು ಬೇಕಾದರೂ ಸಾಧನೆ ಮಾಡ್ಬೋದು, ಏನು ಬೇಕಾದರೂ ನೀವು ನೀವು ಸಿದ್ಧಿಸ್ಕೊಳ್ಬೋದು ಅನ್ನೋ ಒಂದು ಪ್ರೇರಣೆ ಕೊಡೋದಕ್ಕೋಸ್ಕರ ಇಂತಹ ವಿಡಿಯೋಗಳು ಮಾಡೋಂತಹ ಇಂಟೆನ್ಷನ್, ಉದ್ದೇಶ ಅಷ್ಟೇ. ನಿಮಗೂ ಒಂದು ಉತ್ಸಾಹ ಬರಲಿ, ಪ್ರೋತ್ಸಾಹ ಸಿಕ್ಕಲಿ, ನೀವು ಈ ಥರ ಜೀವನದಲ್ಲಿ ಎದೆಗುಂದದೆ ನಾನು ಮಾಡಬೇಕು, ನಾನು ಬೆಳಿಬೇಕು ಅನ್ನೋ ಆಸಕ್ತಿ ಬರಲಿ ಅನ್ನೋ ಇಂಟೆನ್ಷನಿಂದ ಇಂತಹ ವಿಡಿಯೋಗಳನ್ನು ಮಾಡ್ತೀನಿ. ಫಸ್ಟ್ ಟೈಮ್ ಕಾರ್ ಪರ್ ಖರೀದಿ ಮಾಡಿದ್ದೀನಿ, ಯಾವುದೇ ಸಾಲ ಮಾಡದೆ. ಫಸ್ಟ್ ಟೈಮ್ ಫುಲ್ ಫಿಲ್ ಮಾಡಿಸಿದ್ದೀನಿ. ಸೊ ತುಂಬ ಪ್ರೌಡ್ ಆಗ್ತಿದೆ, ಫುಲ್ ಖುಷಿ ಆಗ್ತಿದೆ.
ಮತ್ತು ತುಂಬ ಕೃತಜ್ಞತೆ ಬರ್ತಿದೆ ಭಗವಂತನ ಮೇಲೆ, ನೇಚರ್ ಮೇಲೆ. ಯಾಕೆಂದರೆ ನಾಲ್ಕು ಸಾವಿರ ರೂಪಾಯಿ ದುಡಿಲಿಕ್ಕೆ ತುಂಬ ಕಷ್ಟ ಆಗಿ ಕಣ್ಣಲ್ಲಿ ನೀರು ಬರುವಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ನಿರಾಯಾಸವಾಗಿ ಭಗವಂತನ ಆಶೀರ್ವಾದದಿಂದ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಗಾಡಿಗೆ ಫುಲ್ ಟ್ಯಾಂಕ್ ಮಾಡಿಸುವಂಥ ಕೆಪಾಸಿಟಿ ಕೊಟ್ಟನಲ್ಲ, ಸೊ ದೇವ್ರಿಗೆ, ನೇಚರ್ಗೆ ನಾನು ಆ್ಯಕ್ಚುಲಿ ತುಂಬ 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 thanks ಹೇಳ್ತೀನಿ. ಮತ್ತು ನೀವು ನಿಮ್ಮ ಜೀವನದಲ್ಲಿ ಇದ್ದಂತಹ ಪರಿಸ್ಥಿತಿ ಇರಲ್ಲ, ಬದಲಾಗ್ತಾನೆ ಇರುತ್ತೆ. ಎದೆಗೊಂದು ಬೇಡಿ, ಮುನ್ನುಗ್ಗಿ. ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇರಲಿ, ಯಾರ ಮೇಲೂ ನಂಬಿಕೆ ಇಡಬೇಡಿ, ದೇವ್ರ ಮೇಲೆ ಮಾತ್ರ ನಂಬಿಕೆ ಇಡಿ. ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಇರಲಿ, ಪ್ರಕೃತಿ ಮೇಲೆ ನಂಬಿಕೆ ಇರಲಿ, ಮುನ್ನುಗ್ಗಿ. ನೀವು ಒಂದಲ್ಲ ಒಂದು ದಿವಸ ಇಂತಹ ಅನೇಕ ಸಾಧನೆಗಳನ್ನು ಮಾಡ್ತೀರಾ. ಆ್ಯಕ್ಚುಲಿ ನಾನು ಕಾರ್ ತೊಗೊಂಡಿದ ತಕ್ಷಣ, ಫುಲ್ ಮಾಡಿದ ತಕ್ಷಣ ಇದೇನು ದೊಡ್ಡ ಸಾಧನೆ ಅಂತೇಳಿ ನಾನು ಭಾವಿಸಿಲ್ಲ. ನೀವು ನನಗೂ ಗೊತ್ತಿದೆ ಇದೇನೂ ಅಲ್ಲ, ಇದು ಒಂದು ಜೀವನದ ಒಂದು ಅಂಗ ಅಂತ. ಬಟ್ ಹಿಂದೆ ಇದ್ದಂತಹ ಪರಿಸ್ಥಿತಿಗೂ ಈಗಿದ್ದಂತಹ ಪರಿಸ್ಥಿತಿಗೂ ನೆನೆಸ್ಕೊಂಡಾಗ ನಮಗೆ ನಮ್ಮ ಮೇಲೆ ಪ್ರೌಡ್ ಆಗುತ್ತೆ, ಪ್ರೌಡ್ ಫೀಲ್ ಆಗುತ್ತೆ. Thanks ಹೇಳುವಂತಹ ಒಂದು, ದೇವರಿಗೆ ಒಂದು thanks ಹೇಳುವಂತಹ ಭಾವ ಬರುತ್ತೆ. ಸೊ ಅದೊಂದು ನಿಮಗೆ ಪ್ರೇರಣೆ ಸಿಕ್ಕಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಧನ್ಯವಾದ. ಶ್ರೀ ಚರಣ ಸೇವಕ.